ನಮಸ್ಕಾರ ಸ್ನೇಹಿತರೆ, ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ ಡೈವರ್ಸ್ ಕೇಸ್ಗಳು ಅತಿ ಹೆಚ್ಚು ದಾಖಲಾಗ್ತಿದೆ ಸ್ನೇಹಿತರೆ. ಹಿಂದೆ 1.1% ಪ್ರಕರಣಗಳು ಮಾತ್ರ ದಾಖಲಾಗ್ತಿತ್ತು. ಈಗ 60% ಜಿಗಿತವನ್ನು ಕಂಡು 61% ಅಷ್ಟು ಪ್ರಕರಣಗಳು ದಾಖಲಾಗಕ್ಕೆ ಪ್ರಾರಂಭವಾಗಿದೆ ಸ್ನೇಹಿತರೆ. ಇದರ ಪರಿಣಾಮ ಮುಂದೆ ದೇಶಕ್ಕೆ ಯಾವ ರೀತಿಯಾದಂಥ ಆಘಾತವನ್ನು ತಂದುಕೊಡುತ್ತೆ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಸೂಕ್ಷ್ಮವಾಗಿ ಯೋಚನೆ ಮಾಡುವಂಥ ವಿಚಾರ ಸ್ನೇಹಿತರೆ. ಶ್ರೀಮಂತರಲ್ಲಿ 100ರಲ್ಲಿ 70% ಶ್ರೀಮಂತರು ಕೂಡ ಡೈವರ್ಸ್ ಕೇಸ್ಗಳಲ್ಲೇ ಸಿಗ್ತಾರೆ, ಬೇರೆ ಬೇರೆ ಆಗ್ತಾರೆ, ಅವರದ್ದು ಬೇರೆ ವಿಚಾರ. ನಿಖಿಲ್ ಕಾಮತ್ ಆಗಿರ್ಬೋದು, ಅನೇಕ ಜನರು, ರಿತಿಕ್ ರೋಷನ್ ಆಗಿರ್ಬೋದು, ಅನೇಕ ಜನರು ಶ್ರೀಮಂತರ ಪ್ರಕರಣಗಳು ಈ ರೀತಿ ಆಗುತ್ತೆ. ಆದರೆ ಶ್ರೀಮಂತರಲ್ಲಿ ವಿಚ್ಛೇದನ ಪಡೆದಾಗ, ಡೈವರ್ಸ್ಗಳಾದಾಗ ಹೆಂಡತಿ ಹತ್ರ ಆಗಿರ್ಬೋದು, ಗಂಡನ ಹತ್ರ ಆಗಿರ್ಬೋದು, ಅವರು ದುಡ್ಡಿನ ವಿಷಯದಲ್ಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಊಟಕ್ಕಾಗಿರ್ಬೋದು ಇಲ್ಲ ಜೀವನಕ್ಕಾಗಿರ್ಬೋದು ಯಾರಿಗೂ ಕೂಡ ಅವರು ತಲೆ ಕೆಡಿಸ್ಬೇಕಾಗಿಲ್ಲ, ಟೆನ್ಷನ್ ಮಾಡ್ಕೊಳ್ಬೇಕಾಗಿಲ್ಲ. ಅವರವರ ಲೈಫು ಅವರು ಸೆಟ್ಲ್ ಮಾಡ್ಕೊಂಡಿರ್ತಾರೆ. ಅಂಥವರು ದೂರ ಆದಾಗ ಅವರ ಮಕ್ಕಳು ಕೂಡ, ಆ ಮಕ್ಕಳು ಯಾರ ಹತ್ರ ಬೇಕಾದ್ರೂ ಇರಲಿ, ಹೆಂಡತಿ ಹತ್ರನೇ ಇರಲಿ ಇಲ್ಲ ಗಂಡನ ಹತ್ರನೇ ಇರಲಿ, ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಕೊಡುವಂಥ ಒಂದು ಶಕ್ತಿ ಅವರು ಹೊಂದಿರ್ತಾರೆ. ಅವರವರ ಜೀವನವನ್ನು ಅವ್ರು ನಡೆಸ್ಕೊಂಡು ಹೋಗ್ತಾರೆ. ಅಲ್ಲಿ ಬರೋದೇನು, ವಯಸ್ಸಾದ ಸಮಯದಲ್ಲಿ ಯಾರು ನೋಡ್ಕೊಳ್ತಾರೆ ಅನ್ನೋದೊಂದು ಬರುತ್ತೆ. ಈ ಕಾಲದಲ್ಲಿ ದುಡ್ಡಿತ್ತು ಅಂದರೆ ಎಲ್ಲನೂ ಆಗುತ್ತೆ. ಅದರಿಂದ ಶ್ರೀಮಂತರ ಬಗ್ಗೆ ಇದ್ರ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಶ್ರೀಮಂತರ ಮಕ್ಕಳು ಕೂಡ ದೊಡ್ಡ ದೊಡ್ಡ ಸ್ಕೂಲು ಕಾಲೇಜುಗಳೆಲ್ಲ ಓದ್ತಾರೆ. ಅಲ್ಲಿನ ಸರ್ಕಲ್ ಆಗಿರ್ಬೋದು, ಅಲ್ಲಿನ ವಾತಾವರಣ ಆಗಿರ್ಬೋದು, ಖಂಡಿತ ಅವರನ್ನು ಒಂದು ಉತ್ತಮ ಸ್ಥಿತಿಗೆ ಕೊಂಡೋಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಆದರೆ ಇದು ತುಂಬ ಹೊಡೆತ ಬೀಳೋದು ಎಲ್ಲಿ ಎಲ್ಲಿ ಅಂದರೆ ಕೆಳವರ್ಗದ ಬಡವರು ಮತ್ತು ಮಧ್ಯಮ ವರ್ಗದವರ ಅವರ ಜೀವನದಲ್ಲಿ ಇಂಥ ಘಟನೆಗಳು ನಡೆದಾಗ ಇದು ತುಂಬ ಹೊಡೆತವನ್ನು ಬೀಳುತ್ತೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ನಾನು ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಮನೆ ಮನೆಗೆ ಮತ ಕೇಳೋಕ್ಕೆ ಹೋಗಿದ್ದಾಗ ಬಡವರ ಮನೆಯಿಂದ ಬರ್ತೇನೆ. ಬಡವರ ಮನೆ 100 ಮನೆಗೆ ಒಂದು ಎಕ್ಸಾಂಪಲ್ ಹೇಳ್ತಿರೋದು, ಅನೇಕ ಮನೆಗಳನ್ನು ನಾನು ಭೇಟಿ ಮಾಡಿದ್ದೇನೆ, ಕಣ್ಣಾರೆ ನೋಡಿದ್ದೇನೆ. ಒಂದು ಎಕ್ಸಾಂಪಲ್ ಉದಾಹರಣೆ ನಿಮ್ಗೆ ಹೇಳ್ತಿದ್ದೀನಿ. 100 ಬಡವರ ಮನೆಯಲ್ಲಿ ನಾನು ಭೇಟಿ ಕೊಟ್ಟಾಗ 70 ಬಡವರ ಮನೆಯಲ್ಲಿ ಅವರ ಹೆಣ್ಣು ಮಕ್ಕಳು ಗಂಡಂದಿರಿಂದ ದೂರ ಆಗಿ ಮನೆಯಲ್ಲೇ ಇರೋದನ್ನು ನಾನು ಗಮನಿಸಿದ್ದೇನೆ. ಒಂದು ಚಿಕ್ಕ ಚಿಕ್ಕ ಮಕ್ಕಳು, ಒಂದು 3 ವರ್ಷದ ಮಕ್ಕಳು, 4 ವರ್ಷದ ಮಕ್ಕಳು ಮನೆಯಲ್ಲಿದ್ದಾರೆ. ಕೇಳಿದ್ರೆ, ಇಲ್ಲ ಸರ್, ಗಂಡ ಸರಿ ಇಲ್ಲ, ಗಂಡ ಕುಡಿತಾನೆ, ಸರಿಯಾಗಿ ಕೆಲಸ ಮಾಡಲ್ಲ, ಕುಡಿದು ಬಂದು ಹೊಡಿತಾನೆ, ಅದಕ್ಕೋಸ್ಕರ ನಾನು ನನ್ನ ತಾಯಿ ಮನೆ ಬಂದುಬಿಟ್ಟೆ ಸರ್. ಇಂಥ ಪ್ರಕರಣಗಳು.
ಹೆಂಡತಿ ಮಕ್ಕಳೆಲ್ಲೋ, ಗಂಡ ಎಲ್ಲೋ. ಅಲ್ಲಿ ಈ ಬಡವರಲ್ಲಿ ದೂರ ಆಗಕ್ಕೆ ಕೆಲವು ಕಾರಣಗಳು ಸ್ನೇಹಿತರೆ. ಮುಂಚೆ ಎಲ್ಲ 1990 ಆಗಿರ್ಬೋದು, 95, 2000 ವರ್ಷಗಳಾಗಿ ಈ ಕ್ಯಾಟಗರಿಯ ಮಹಿಳೆಯರು ಗಂಡ ಕುಡಿದು ಬಂದು ರಾತ್ರಿ ಮನೇಲಿ ಹೊಡೆದಾಗ ಕೈ ಗಾಯ ಆಯಿತು, ತಲೆ ಗಾಯ ಆಯಿತು, ಬೆಳಗ್ಗೆ ನೀರು ಬರಬೇಕಾದ್ರೆ ಅದೇನು ಪಕ್ಕದ ಮನೇಲಿ ಏನು ಗಾಯ ಅಂತ ಕೇಳಿದಾಗ, ಇಲ್ಲ ಜಾರ್ ಬಿದ್ದುಬಿಟ್ಟೆ, ಏನೋ ತಾಗ್ಬಿಡ್ತು, ಈ ರೀತಿ ಮಾತುಗಳನ್ನು ಹೇಳ್ತಿದ್ರು. ಅಂದರೆ ನಮ್ಮ ಸಂಸಾರದ ಗುಟ್ಟು ನಮ್ಮೊಳಗೇ ಇರಲಿ, ಹೊರಗೆ ಗೊತ್ತಾಗೋದು ಬೇಡ ಅನ್ನೋ ಮನೋಭಾವನದಲ್ಲಿ ಆಗಿನ ಮಹಿಳೆಯರು ಜೀವನವನ್ನು ದುಡ್ಕೊಂಡು ಬಂದಿದ್ರು ಬಡವರಲ್ಲಿ. ಆದರೆ ಈಗ ಆಗಲ್ಲ ಸ್ನೇಹಿತರೆ, ಈಗ ಕಾಲ ಬದಲಾಗಿದೆ. ಒಡೆಯೋದಲ್ಲ, ಜೋರಾಗಿ ಮಾತಾಡಿದ್ರೇ ಒಂದು ಗಂಟೆಯಲ್ಲಿ ಸ್ಟೇಷನಲ್ಲಿ ಪ್ರಕರಣ ಇರುತ್ತೆ. ಆ ಮಟ್ಟಿಗೆ ನಾವು ಮುಂದೆ ಬಂದ್ಬಿಟ್ಟಿದ್ದೀವಿ. ಅದರಿಂದ ಹೊಡೆದಾಗ ಕುಡಿದು ಬಂದು ಹೊಡಿತಾನೆ, ಕೆಲಸ ಇಲ್ಲ, ಈ ರೀತಿ ಎಲ್ಲ ಡೈರೆಕ್ಟಾಗಿ ಒಂದು ಎರಡು ಮೂರು, ಒಂದು ತಿಂಗಳು 2 ತಿಂಗಳು ನೋಡ್ತಾರೆ, ಆಗಿಲ್ಲ ಅಂದರೆ ಬಿಟ್ಟು ಡೈರೆಕ್ಟ್ ಸೀದಾ ಮನೆಗೆ ಬಂದುಬಿಡ್ತಾರೆ. ಅವನು ಎಲ್ಲೋ ಕುಡ್ಕೊಂಡು ಅವನ ಪಾಡಿಗೆ ಅವ್ನ ಕೆಲಸ ಮಾಡಿಕೊಂಡು ಅವನ ಜೀವನ ಆ ರೀತಿ ಹೋಗುತ್ತೆ. ಈ ಮಕ್ಕಳು, ಈ ತಾಯಿ ಆ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಪಡಬಾರ್ದು ಕಷ್ಟಪಟ್ಟು ಅವರನ್ನು ಸಾಕ್ತಿರ್ತಾರೆ. ಯಾಕೆ ಈ ರೀತಿ ಆಗುತ್ತೆ, ಇದಕ್ಕೆ ಯಾಕೆ ಕಡಿವಾಣ ತರಕ್ಕೆ ಆಗ್ತಿಲ್ಲ ಸರ್ಕಾರಗಳಿಂದ ಆಗಿರ್ಬೋದು, ಸಮಾಜದಿಂದ ಆಗಿರ್ಬೋದು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು ಸ್ನೇಹಿತರೆ. ಬಡವರಲ್ಲಿ ಹೆಚ್ಚಾಗಿ ಬರೋದು ನೋಡಿ, ಕರೆಕ್ಟಾದಂಥ ಎಜುಕೇಷನ್ಗಳಿರಲ್ಲ, ಕೂಲಿ ಕೆಲಸ ಮಾಡ್ತಿರ್ತಾರೆ. ಅದು ಕೂಲಿ ಕೆಲಸದಿಂದ ಕೂಲಿ ಕೆಲಸ ಮಾಡೋದ್ರ ಜೊತೆಗೆ ಆ ದುಶ್ಚಟ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಕುಡಿತಿರ್ತಾನೆ, ಬೀಡಿ ಸೇತಿರ್ತಾನೆ, ಸಿಗರೇಟ್ ಸೇರ್ತಿರ್ತಾನೆ, ಇಲ್ಲ ಅನೇಕ ರೀತಿಯಂಥ ಜೂಜು ಅದು ಇದು ಇಂಥ ಕೆಲವು ಚಟಗಳಿರೋದ್ರಿಂದ ಅವ್ರು ಎಷ್ಟು ದುಡಿದ್ರೂ ಕೂಡ ದುಡಿದ ಮುಕ್ಕಾಲು ಭಾಗ ದುಡ್ಡು ಅಲ್ಲಿ ವ್ಯರ್ಥ ಆಗುತ್ತೆ. ಇನ್ನು ಕಾಲು ಭಾಗ ದುಡ್ಡನ್ನು ಮನೆ ತಂದು ಕೊಟ್ಟಾಗ ಅದರಿಂದ ಸಂಸಾರಗಳು ನಡೆಯೋದು ಸಾಧ್ಯವಾಗಲ್ಲ. ಅಂಥ ಸಮಯದಲ್ಲಿ ಈ ಮನೇಲಿರುವಂತಹ ಹೆಣ್ಣು ಮಗಳು ಯೋಚನೆ ಮಾಡ್ತಾಳೆ, ಇಬ್ಬರು ಮಕ್ಕಳಿದ್ದಾರೆ, ಈ ಥರ ಕುಡಿದು ಬಂದರೆ ಹೇಗೆ, ಗಲಾಟೆ ಮಾಡಿದ್ರೆ ಹೇಗೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾಕೆ ಬೇಕು ಈ ಸಂಸಾರ ಅಂತ ಯೋಚನೆ ಮಾಡಿ ಗಂಡನಿಂದ ದೂರ ಬರುವಂಥದ್ದು 100ಕ್ಕೆ 70% ಇದೇ ಪ್ರಕರಣಗಳು ಬಡವರ ಕ್ಯಾಟಗರಿಯಲ್ಲಿ ನಡೀತಿದೆ ಸ್ನೇಹಿತರೆ. ಆದರೆ ಸರ್ಕಾರ ಮೊದಲು ಅವರನ್ನು ಮಾನಿಟರ್ ಮಾಡಬೇಕು, ಯಾರ್ಯಾರು ಇಂಥ ಪರಿಸ್ಥಿತಿಗಳನ್ನು ಅನುಭವಿಸ್ತಿದ್ದಾರೆ. ಯಾಕಂದರೆ ನಾಳೆ ಆ ಮಕ್ಕಳು, ಇವತ್ತವ್ರ ಮಕ್ಕಳು ನಾಳೆ ಅವರೇ ದೇಶದ ಪ್ರಜೆಗಳಾಗಿ ದೇಶವನ್ನು ಮುನ್ನಡೆಸುವಂಥ ಜವಾಬ್ದಾರಿ ಅವರಲ್ಲಿ, ಅಂಥ ನಿರ್ಧಾರ ತಗೊಳ್ಳುವಂಥ ಜವಾಬ್ದಾರಿ ಅವರಲ್ಲಿ ಇರಬೇಕಾದ್ರೆ ಅವರಿಗೆ ಉತ್ತಮವಾದಂತಹ ಎಜುಕೇಷನ್ನ ಕೊಟ್ಟು, ಜ್ಞಾನವನ್ನು ಕೊಟ್ಟು, ಉತ್ತಮ ರೀತಿಯಾದ ಆಹಾರವನ್ನು ಕೊಟ್ಟು ಅವರನ್ನು ಒಂದು ಉತ್ತಮ ಪ್ರಜೆಯಾಗಿ, ಆದರ್ಶ ಪ್ರಜೆಯಾಗಿ ಬೆಳೆಸುವಂಥದ್ದು ಆ ತಂದೆ ತಾಯಿಯ ಕರ್ತವ್ಯ ಆಗುತ್ತೆ. ಅದೇ ತಂದೆ ತೀರ ಬಿಟ್ಟು ಬಂದಾಗ ಆ ತಾಯಿ ಏನು ತಾನೇ ಮಾಡೋಕ್ಕೆ ಸಾಧ್ಯ? ಇಂಥವ್ರನ್ನೆಲ್ಲ ಗುರುತಿಸಿ ಅವ್ರಿಗೂ ಕೂಡ ಸಮಾಜದಲ್ಲಿ ಒಂದು ಸ್ಥಾನಮಾನವನ್ನು ಕೊಟ್ಟು ವಿಚ್ಛೇದನ ಆಗುವ ಇಂಥ ಕೇಸ್ಗಳು ಕೋರ್ಟ್ಗೆ ಹೋಗಲ್ಲ, ಕೋರ್ಟ್ಗೆ ಹೋಗದೇನೆ ಅವರವರೇ ಬೇರೆ ಆಗಿಬಿಟ್ಟಿರ್ತಾರೆ.
ಆಮೇಲೆ ಮುಂದೆ ಏನಾಗುತ್ತೋ ಸೆಕೆಂಡ್ ಒಂದು 10 ವರ್ಷ ಕಳೆದವನು ಬರ್ತಾನೋ ಇಲ್ಲ ಇವರು ಹೋಗ್ತಾರೋ, ಆ ಸಮಯದಲ್ಲಿ ಈ ಮಕ್ಕಳ ಜೀವನ, ಆ ಮಕ್ಕಳ ಜೀವನ ಒಂದು ಎಜುಕೇಷನ್ ಇಲ್ಲದೆ, ಸರಿಯಾದ ಜ್ಞಾನ ಇಲ್ಲದೆ, ಅವರು ದಾರಿ, ಅವರು ಕೂಡ 4 ಜನ ಬೇರೆ ರೀತಿಯಲ್ಲಿ ಆ ನೆಟ್ವರ್ಕಿಂದ ಬೆಳೆಸ್ಕೊಂಡು ದಾರಿ ತಪ್ಪುವಂಥ ಅನೇಕ ಘಟನೆಗಳು ನಡೆಯುವಂಥ ಸಾಧ್ಯತೆ ಅತಿ ಹೆಚ್ಚು ಇದೆ ಸ್ನೇಹಿತರೆ. ಆದರೆ ಬಡವರಲ್ಲಿ ಬರುವಂಥ ಇಂಥ ಅನೇಕ ಪ್ರಕರಣಗಳನ್ನು ಗುರುತಿಸಿ ಅವರೆಲ್ಲರೂ ಕೂಡ ಮನವರಿಕೆ ಮಾಡಿ ಜೀವನದ ಒಂದು ಮೌಲ್ಯವನ್ನು ತಿಳಿಸಿ ಒಬ್ರಿಗೊಬ್ರು ಬೇರೆ ಆಗದ ರೀತಿಯಲ್ಲಿ ಅವನಿಗೂ ಕೌನ್ಸಿಲ್ ಕೊಟ್ಟು ಇವ್ರಿಗೂ ಕೌನ್ಸಿಲ್ ಕೊಟ್ಟು ಇಬ್ಬರು ಕೂಡ ಜೊತೆಲೇ ಇರೋ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಜೀವನವನ್ನು ನಡೆಸುವಂಥ ಎಲ್ಲ ಸೌಕರ್ಯಗಳನ್ನು, ಮಾರ್ಗದರ್ಶನಗಳನ್ನು, ಶಿಕ್ಷಣವನ್ನು ಸರ್ಕಾರ ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿಯಾಗಿದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ರಾಜ್ಯದಾಗಿರ್ಬೋದು, ದೇಶದ ಭವಿಷ್ಯವನ್ನು ಉದ್ದೇಶಿಸಿ ಹೇಳೋದಾದರೆ ಇಂಥ ಪ್ರಕರಣಗಳು ಎಲ್ಲೂ ಕೂಡ ನಡೀಬಾರ್ದು, ಯಾವ ಕ್ಯಾಟಗರಿಯಲ್ಲೂ ಕೂಡ ನಡೀಬಾರ್ದು. ಬಡವ್ರದ್ದು ಈ ರೀತಿ ಆಯ್ತಂದರೆ ಮಧ್ಯಮ ವರ್ಗದವರ ಸ್ಥಿತಿ ಹೇಗಿದೆ ಅಂದರೆ, ಮಧ್ಯಮ ವರ್ಗದಲ್ಲಿ ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಒಂದು ಲೆವೆಲ್ನ ಎಜುಕೇಟೆಡ್ ಆಗಿರ್ತಾರೆ. ಒಂದು ಸೆಕೆಂಡ್ PUC ಮುಗಿಸಿರ್ತಾರೆ, ಡಿಗ್ರಿ ಮುಗಿಸಿರ್ತಾರೋ, ಈ ರೀತಿ ಒಂದು ಲೆವೆಲ್ನ ಎಜುಕೇಟೆಡ್ ಇಬ್ಬರಲ್ಲೂ ಕೂಡ ಇರುತ್ತೆ. ಆ ಇಬ್ಬರಲ್ಲೂ ಕೂಡ ಇದ್ದಾಗ ಫಸ್ಟು ಮದುವೆ ಆಗೋಕ್ಕಿಂತ ಮುಂಚೆ ಇದು ಯಾವುದನ್ನು ಕೂಡ ಅವ್ರು ಯೋಚನೆ ಮಾಡಿರಲ್ಲ, ಮದುವೆ ಆಗಿರುತ್ತೆ. ಮದುವೆ ಆದಂಥ 3 ತಿಂಗಳಲ್ಲೋ 4 ತಿಂಗಳಲ್ಲೋ ಆ ಫ್ರೀಡಮ್ ಅನ್ನೋ ಒಂದು ವಿಚಾರದಲ್ಲಾಗಿರ್ಬೋದು, ಸಣ್ಣ ಸಣ್ಣ ವಿಷಯಗಳಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೇ ಅನೇಕ ರೀತಿಯಾದಂಥ ಕಾರಣಗಳಿಂದ 100ರಲ್ಲಿ ಮಧ್ಯಮ ವರ್ಗದಲ್ಲಿ ಕೂಡ ಅಷ್ಟೇ 60ರಿಂದ 70% ಮದುವೆಗಳು ಮುರಿದು ಬೀಳೋದನ್ನು ಕಣ್ಣಾರೆ ನಾವೇ ನೋಡ್ತಿದ್ದೇವೆ ಸ್ನೇಹಿತರೆ. ಇಲ್ಲಿ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನಾನು ಕಲ್ತಿದ್ದೀನಿ, ನಾನು ಗಂಡ ಬಿಟ್ಟು ನಾನು ಹೊರಗೆ ಬಂದರೆ ಹೇಗೆ ಬೇಕಾದರೂ ನಾನು ಜೀವನ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಹುಡುಗಿಯಲ್ಲೂ ಕೂಡ ಇರುತ್ತೆ. ಇವಳು ಬಿಟ್ಟರೆ ಇವಳಿಲ್ಲ ಅಂದರೆ ಇನ್ನೊಬ್ಳು ಸಿಗ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಹುಡುಗನಿಗೂ ಕೂಡ ಇರುತ್ತೆ. ಇವ್ರಿಗೂ ಅಷ್ಟೇ, ಅವನಿಲ್ಲ ಅಂದರೆ ಇನ್ನೊಬ್ಬ. ಈ ರೀತಿಯಾದಂಥ ಸಣ್ಣ ಸಣ್ಣ ವಿಚಾರಕ್ಕೆ ವೈಮನಸ್ಸುಗಳು ಬಂದು ಆ ನಂಬಿಕೆ ಇಲ್ಲದ ರೀತಿಯಲ್ಲಿ ಜೀವನ ಕಂಪ್ಲೀಟಾಗಿ ಸರ್ವನಾಶ ಆಗಿ ಇಬ್ಬರು ಕೂಡ ಬೇರೆ ಆಗುವರಿದ್ದಾರೆ. ಇಲ್ಲಿ ಒಂದು ಮಗುವಾಗಿರುತ್ತೆ, ಇಲ್ಲ ಮಗು ಆಗಿರಲ್ಲ. ಅಲ್ಲಿ ಕೆಳಮಟ್ಟದಲ್ಲಿ ಒಂದೆರಡು ಮಗು ಕನ್ಫರ್ಮ್ ಆಗಿರುತ್ತೆ, ಒಂದೆರಡು ಮಗು ಆ ಮಕ್ಕಳಿಗೆ 3 ವರ್ಷ, 4 ವರ್ಷ, ಇಲ್ಲ 2 ವರ್ಷ ಈ ರೀತಿ. ಆದರೆ ಮಧ್ಯಮ ವರ್ಗಕ್ಕೆ ಬಂದಾಗ ಒಂದು ಮಗುವಾಗಿರುತ್ತೆ, ಇಲ್ಲ ಮಗು ಆಗಿರಲ್ಲ. ಈ ರೀತಿ ಸಿಚುವೇಶನಲ್ಲಿ ಅನೇಕ ರೀತಿಯಾದಂಥ ಮದುವೆಗಳು ಮುರಿದು ಬೀಳೋದು ಸಹಜ ಸ್ನೇಹಿತರೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೊರಗಡೆ ಬಂದರು ಸರಿ, ಯಾಕೆ ಹೊರಗಡೆ ಬರ್ತಾರೆ ಅಂದರೆ ಇವನಿಗಿಂತ ಉತ್ತಮ ಇನ್ನೊಬ್ಬ ಸಿಗ್ತಾನನ್ನೋ ಮನೋಭಾವನೆ, ಅವಳಿಗಿಂತ ಉತ್ತಮ ಇನ್ನೊಬ್ಳು ಸಿಗ್ತಾಳೆ ಅಂತ ಮನೋಭಾವನೆ, ಇದು ಯಾವತ್ತಿಗೂ ಕೂಡ ಉತ್ತಮ ಅನ್ನೋದು ಇಲ್ಲಿ ಈ ಮೀರಕ್ಕಾಗಲ್ಲ ಸ್ನೇಹಿತರೆ. ಅವ್ರು ಸಿಗಲ್ಲ ಅವನಿಗಿಂತ ಉತ್ತಮ ಈ ರೀತಿ ಹೋಗ್ತಾನೆ ಇರುತ್ತೆ. ಆ ರೀತಿ ಲೆಕ್ಕ ಹಾಕೋಕ್ಕೆ ಆಗಲ್ಲ. ಆದರೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನನ್ನ ಹತ್ರ ವಿದ್ಯೆ ಇದೆ, ಸ್ವಲ್ಪ ನಾನು ಕಲ್ತಿದ್ದೀನಿ, ನನಗೆ ಎಲ್ಲೋದ್ರೂ ಕೂಡ ಒಂದು ತಿಂಗಳಿಗೆ 15,000 20,000 25,000 ಅಷ್ಟು ದುಡಿಯುವಂಥ ಕೆಪಾಸಿಟಿ ನನಗಿದೆ, ಇವನು ಇಲ್ಲ ಅಂದರೂ ಕೂಡ ನಾನು ಬದುಕ್ತೀನಿ.
ಅನ್ನೋ ರೀತಿಯಲ್ಲಿ ಬೇರೆ ಆಗ್ತಿದೆ. ಆದರೆ ಜೀವನ ಅದಲ್ಲ ಸ್ನೇಹಿತರೆ. ಯಾಕಂದರೆ ನಮ್ಮ ಭಾರತ ದೇಶಕ್ಕೆ ವಿಶೇಷವಾದಂಥ ಒಂದು ಗೌರವವಿದೆ ಮದುವೆ ಅನ್ನೋ ವಿಚಾರದಲ್ಲಿ. ಇಡೀ ವಿಶ್ವದಲ್ಲಿ ಅನೇಕ ಅದೇ 100ರಲ್ಲಿ 70-80% ವಿಚ್ಛೇದನೆಗಳು, ಡೈವರ್ಸ್ ಕೇಸ್ಗಳು ದಾಖಲಾಗ್ತಿದ್ದಾಗ ಭಾರತದಲ್ಲಿದ್ದದ್ದು ಕೇವಲ 1.1% ಮಾತ್ರ. ಯಾಕಂದರೆ ಮದುವೆಗೆ ಅಷ್ಟೊಂದು ಮಹತ್ವವನ್ನು ನಾವು ಕೊಟ್ಟಿದ್ದೇವೆ. ಒಂದು ಸಲ ಮದುವೆ ಆಯ್ತಂದರೆ ಇಬ್ಬರೂ ಕೂಡ ಏನೇ ಕಷ್ಟ ಏನೇ ಬಂದರೂ ಕೂಡ ಅವರು ಅನುಸರಿಸ್ಕೊಂಡು ಕೊನೆಯವರೆಗೂ ಅವರ ಜೀವನದಲ್ಲಿ ಅವರು ಉತ್ತಮ ರೀತಿಯಲ್ಲಿ ಜೊತೆಯಾಗಿ ಅವರು ಸಾಗಬೇಕು, ಅವರ ಮಕ್ಕಳಿಗೆ ಅವರು ಉತ್ತಮ ಮಾರ್ಗದರ್ಶನ ಕೊಡಬೇಕು ಅನ್ನೋದು ಭಾರತದ ಸಂಸ್ಕೃತಿ ಸ್ನೇಹಿತರೆ. ಆದರೆ ಈಗ ಚಿತ್ರಣ ಬದಲಾಗ್ತಿರೋದೇ ಭಾರತಕ್ಕೇ ಬೇಸರ ತರುವಂಥ ವಿಚಾರ. ಹೊರಗಡೆ ಬಂದರು, ಮಧ್ಯಮ ವರ್ಗದಲ್ಲಿ ಇಬ್ಬರು ಕೂಡ ಹೊರಗಡೆ ಬಂದರು, ಎಷ್ಟು ದಿನ ಇರ್ತಾರೆ? ನಾಳೆ ಇವನು ಇನ್ನೊಬ್ಬನ ಮದುವೆ ಆದ, ಅವಳ ಸ್ಥಿತಿ ಕೂಡ ಇದೆ, ಅವಳು ಇದೇ ಥರ ಆಡ್ತಾಳೆ. ಆಗ ಇವಳು ಇನ್ನೊಬ್ಬನ ಮದುವೆ ಆದ, ಅವನು ಕೂಡ ಇದೆ. ಆಗ ಆ ರೀತಿ ಜೀವನವನ್ನು ಹಾಳು ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥವಿಲ್ಲ ಸ್ನೇಹಿತರೆ. ಒಂದು ಸಲ ಮದುವೆ ಅನ್ನೋದು ಡೈವರ್ಸ್ ಆಗಿ ಆಚೆ ಬಂದರೆ ಅದು ಯಾವ ರೀತಿಯ ಅದೊಂದು ಪ್ರಭಾವ ಬೀರುತ್ತಂದರೆ ಪಂಚರಾದ ಟೈರ್ನ ರೀತಿಯಲ್ಲೇ ಅದು ಕಪ್ಪು ಚುಕ್ಕಿಯಾಗಿ ಉಳಿತೆ ಸ್ನೇಹಿತರೆ. ಪಂಚರ್ ಆಗಿರುವಂಥ ಟೈರು, ಅದಕ್ಕೆ ನಾವು ಸ್ವಲ್ಪ ಪಂಚರ್ ಹಾಕಿದ್ವಿ, ಆ ಪಂಚರ್ ಆದಂಥ ಅದು ಎಷ್ಟೇ ವರ್ಷ ಆ ಟೈರ್ ಓಡಿದ್ರೂ ಕೂಡ ಆ ಟೈರ್ ಪಂಚರ್ ಆಗಿರೋ ಟೈರೇ ಆಗಿರುತ್ತೆ ಹೊರತು ಅದು ಹೊಸ ಟೈರ್ ಆಗಿರಲ್ಲ ಸ್ನೇಹಿತರೆ. ಯಾಕಂದರೆ ಇಂಥ ವಿಚಾರವನ್ನು ತುಂಬ ಸೂಕ್ಷ್ಮವಾಗಿ ಮನೆಯವರಾಗಿರ್ಬೋದು, ಮದುವೆ ಆದಂಥ ಗಂಡಿನಾಗಿರ್ಬೋದು, ಅವರು ಕೂತು ಯೋಚನೆ ಮಾಡಿ ಸರಿಯಾದ ರೀತಿಯಲ್ಲಿ ನಿರ್ಧಾರವನ್ನು ತಗೊಳ್ಬೇಕು ಸ್ನೇಹಿತರೆ. ದುಡುಕಿ ಒಂದೇ ಸಲಗ ಆಚೆ ಬಂದು ನಾನು ಬದುಕ್ತೀನಿ, ಮುಂದಿನ ದಿನಗಳಲ್ಲಿ ವಯಸ್ಸಾದ ಕಾಲದಲ್ಲಿ ಆ ಮಕ್ಕಳ ಪರಿಸ್ಥಿತಿ ಏನು? ವಿದೇಶದಲ್ಲಿದೆ, ಅಮೇರಿಕಾದಲ್ಲಿ ನಾವೇನು ಆಧಾರ್ ಕಾರ್ಡ್ ಅಂತಿದೆ, ಆ ರೀತಿ ಐಡೆಂಟಿ ಕಾರ್ಡಲ್ಲಿ ನಮ್ಮ ಆಧಾರ್ ಕಾರ್ಡಲ್ಲಿ ತಂದೆ ತಾಯಿ ಇಬ್ಬರ ಹೆಸರುಗಳು ಕೂಡ ಇದ್ದರೆ ಅಲ್ಲಿ ತಾಯಿ ಹೆಸರು ಮಾತ್ರ ಇರುತ್ತೆ, ತಂದೆ ಹೆಸರು ಇರಲ್ಲ. ಯಾಕೆ ತಂದೆ ಹೆಸರಿಲ್ಲ ಅಂದರೆ ತಂದೆ ಯಾರಂತಲೇ ಕನ್ಫರ್ಮ್ ಆಗಿರಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ ಅಲ್ಲಿದ್ದರೆ. ಆದರೆ ನಮ್ಮ ದೇಶದಲ್ಲಿ ಇತ್ತೀಚೆಗೆ ಮಗು ಆದ ನಂತರ ಬೇರೆ ಹೋದಾಗ ತಂದೆ ಹೆಸರು ಎಲ್ಲ ಕಡೆಯೂ ಇರುತ್ತೆ, ಆದರೆ ಆ ತಂದೆನೇ ಜೊತೆಗಿರಲ್ಲ. ಆ ರೀತಿ ಪರಿಸ್ಥಿತಿಗಳು ನಮ್ಮ ದೇಶದಲ್ಲಿ ಯಾವತ್ತೂ ಕೂಡ ನಿರ್ಮಾಣ ಆಗಬಾರ್ದು. ಇಂಥ ಅನೇಕ ವಿಚಾರಗಳನ್ನು ಸರ್ಕಾರ ಆಗಿರ್ಬೋದು, ಸಮಾಜ ಆಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು ಸೂಕ್ಷ್ಮವಾಗಿ ಪರಿಗಣಿಸಿ ಉತ್ತಮ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನ ನೀಡಿ, ಯಾರ ಜೊತೆ ಮದುವೆ ಆಗಿದ್ದಾರೋ ಅವರ ಜೊತೆನೇ ಕಷ್ಟ ಸುಖನೋ ಅವರವರನ್ನು ಬದಲಾಯಿಸ್ಕೊಂಡು ತಿದ್ಕೊಂಡು ಕೊನೆಯವರೆಗೂ ಜೊತೆಯಾಗಿ ಜೀವನ ನಡೆಸದೆ ಜೀವನ ಅನ್ನುವ ಪಾಠವನ್ನು, ಅರಿವನ್ನು, ಜ್ಞಾನವನ್ನು ತುಂಬಬೇಕು ಸ್ನೇಹಿತರೆ. ಶ್ರೀಮಂತರಲ್ಲಿ ನಾನು ಆಗಲೇ ಹೇಳಿದೆ, ಹೇಗೆ ಬೇಕಾದ್ರೂ ನಡೆಯುತ್ತೆ, ಹೇಗೆ ಬೇಕಾದ್ರೂ ನಡೆಯುತ್ತೆ, ಅವ್ರು ಡೈವರ್ಸ್ ಕೊಡಲಿ, ಜೊತೆ ಇರಲಿ. ಯಾಕಂದರೆ ಅವ್ರ ಹತ್ರ ದುಡ್ಡು ಅನ್ನೋದಿದೆ, ಆ ದುಡ್ಡಿಂದ ಅವ್ರ ಜ್ಞಾನವನ್ನು ಪಡ್ತಾರೆ, ಒಳ್ಳೊಳ್ಳೆ ಸ್ಕೂಲ್ಗೆ ಸೇರಿಸ್ತಾರೆ, ಲೈಫ್ ಸೆಟ್ಲ್ ಆಗಿರುತ್ತೆ. ಆದರೆ ಮಧ್ಯಮ ವರ್ಗದ ಆಗಿರ್ಬೋದು, ಇಲ್ಲ ಬಡವ್ರದ್ದಾಗಿರ್ಬೋದು, ಆ ರೀತಿ ಪರಿಸ್ಥಿತಿಗಳಿಲ್ಲ. ಅವರ ಮಕ್ಕಳುಗಳು ಮುಂದಿನ ದಿನಗಳಲ್ಲಿ ಅವರಿಗೆ ಸಮಾಜದಲ್ಲಿ ಆಗುವಂಥ ಅವಮಾನಗಳು, ಸಮಾಜದಲ್ಲಿ ನಾಲ್ಕು ಜನರ ರೀತಿಯಲ್ಲಿ ನಾವಿಲ್ವಲ್ಲ ಅನ್ನೋ ಒಂದು ಕೊರಗು, ಪ್ರತಿ ಕ್ಷಣ ಅವರ ತಲೆಯಲ್ಲೇ ಅದು ಕೊರಗ್ತಿದ್ದಾಗ ಅದು ಬೇರೆ ರೀತಿಯಾದಂಥ ಸಮಸ್ಯೆಗಳಿಗೆ ಎಡೆಮಾಡಿ ಕೊಡೋದು ಖಂಡಿತ ಸ್ನೇಹಿತರೆ. ಮುಂದಿನ ದಿನಗಳಲ್ಲಾದರೂ ಕೂಡ ನಮ್ಮ ಭಾರತ ಸರ್ಕಾರ ಆಗಿರ್ಬೋದು, ಇಲ್ಲ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಇಂಥ ಅನೇಕ ವಿಚಾರಗಳನ್ನು ಗಂಭೀರವಾಗಿ ಪರಿಗಣಿಸಿ ಇಂಥ ಪ್ರಕರಣಗಳು ನಡೀದೇ ಇರಲಿ. ಒಂದು ವೇಳೆ ಇಂಥ ಪ್ರಕರಣಗಳು ನಡೆದರೆ ಸಾಧ್ಯವಾದಷ್ಟು ಅವರನ್ನು ಒಂದಾಗಿ ಜೊತೆಯಲ್ಲಿ ಇರುವ ರೀತಿಯಲ್ಲಿ ಮನವರಿಕೆ ಮಾಡಿ ಅವರಿಗೆ ಅರಿವನ್ನು ಮೂಡಿಸಿ ಜೊತೆಯಾಗಿ ಜೀವನ ನಡೆಸುವ ರೀತಿಯಲ್ಲಿ ಮಾರ್ಗದರ್ಶನ ನೀಡಬೇಕು. ಅದಕ್ಕೆ ಮೇಲೂ ಬೇರಾಗ್ತಿದ್ದಾರೆ ಅಂದರೆ ಆ ತಾಯಿಗಾಗಿರ್ಬೋದು, ಆ ಮಗುವಾಗಿರ್ಬೋದು, ಆ ಮಕ್ಕಳಿಗೆ, ತಂದೆ ತಾಯಿಯಲ್ಲ, ಆ ಮಕ್ಕಳಿಗೆ ಈ ಸಮಾಜದಲ್ಲಿ ಉತ್ತಮ ರೀತಿಯಾದಂಥ ಶಿಕ್ಷಣಗಳಾಗಿರ್ಬೋದು, ಉತ್ತಮ ರೀತಿಯಾದಂಥ ಆಹಾರಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಸಮಾನ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಅವರಿಗೆ ಒದಗಿಸುವಂಥ ಕೆಲಸಗಳನ್ನು ಸರ್ಕಾರಗಳು ಮಾಡಬೇಕು ಅನ್ನುವುದೇ ನನ್ನ ಉದ್ದೇಶ ಸ್ನೇಹಿತರೆ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಏ ಅವಳು ಬೇಡ, ಡೈವರ್ಸ್ ಮಾಡ್ತೀನಿ, ಹಾಗೆ ಹೀಗೆ ಅಂತ ವಿಚಾರಗಳೇನಾದರೂ ಬಂದಾಗ ಆದಷ್ಟು ಅವರಿಗೆ ಆ ಮನವರಿಕೆ ಮಾಡಿಕೊಡಿ. ಜೀವನದ ಮೌಲ್ಯವನ್ನು ಮನವರಿಕೆ ಮಾಡಿಕೊಟ್ಟು ಇಬ್ಬರಲ್ಲಿರುವ ಮನಸ್ತಾಪವನ್ನು ಒಬ್ಬರೊಬ್ಬರು ಸರಿ ಮಾಡಿಸ್ಕೊಂಡು ಜೊತೆಯಲ್ಲೇ ಬದುಕುವ ರೀತಿಯಲ್ಲಿ ಮಾರ್ಗದರ್ಶನವನ್ನು ಪ್ರತಿಯೊಬ್ಬರೂ ಕೂಡ ನೀಡಬೇಕು ಅನ್ನೋದೇ ನನ್ನ ಉದ್ದೇಶವಾಗಿದೆ ಸ್ನೇಹಿತರೆ. ಈ ಚಾನಲ್ ಮೂಲಕ ಅನೇಕ ಉತ್ತಮ ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಬರ್ತೀನಿ. ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.